ಘಟ್ಟಮಾದಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚೊಕ್ಕರಬಂಡೆ ಗ್ರಾಮದ ಅಂಗನವಾಡಿ ಕೇಂದ್ರದ ಪಕ್ಕದಲ್ಲಿನ ಪಾಳು ಬಿದ್ದಿದ್ದ ಕಟ್ಟಡದಲ್ಲಿ ನವಜಾತ ಶಿಶು ಕೊಳೆತ ಪರಿಸ್ಥಿತಿಯಲ್ಲಿ ಕಂಡು ಬಂದಿದ್ದು, ಆಂಡರ್ಸನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಕರ್ನಾಟಕ ಗಡಿ ಭಾಗದ ಕಟ್ಟಕಡೆಯ ಗ್ರಾಮವಾಗಿರುವ ಚೊಕ್ಕರಬಂಡೆ ಗ್ರಾಮದ ಅಂಗನವಾಡಿ ಕೇಂದ್ರದ ಪಕ್ಕದಲ್ಲಿ ಪಾಳು ಬಿದ್ದಿರುವ ಕಟ್ಟಡವೊಂದು ಇದ್ದು, ಪಾಳು ಬಿದ್ದಿರುವ ಕಟ್ಟಡದ ಒಳಗೆ ಯಾರೋ ಆಗಂತುಕರು ನವಜಾತ ಶಿಶುವನ್ನು ಎಸೆದು ಹೋಗಿರುವ ಘಟನೆ ನಡೆದಿದೆ. ಘಟ್ಟಮಾದಮಂಗಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ರೋಜಾ ಅಧಿಕಾರ ವಹಿಸಿಕೊಂಡ ತಕ್ಷಣ ಮಾಹಿತಿ ತಿಳಿಯುತ್ತಿದ್ದಂತೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಚಂದ್ರಕಲಾ ಹಾಗೂ ಸಿಬ್ಬಂದಿಗಳನ್ನು ಕರೆದುಕೊಂಡು ಸ್ಥಳಕ್ಕೆ ದೌಡಾಯಿಸಿ ಅಂಗನವಾಡಿ ಶಿಕ್ಷಕಿಯಿಂದ ಮಾಹಿತಿ ಕಲೆ ಹಾಕಿ ಗ್ರಾಮಸ್ಥರಲ್ಲೂ ಸಹ ವಿಚಾರಿಸಿದರು.
ఎవరు చూసింది ఎవరమ్మా?
ಅಲ್ಲೇ ಅವ್ರದ್ದು ಮನೆ ಇದೆ ಅಲ್ಲಿ.
ಹಸು ಕಟ್ತಾರೆ ಒಂದ್ ಕಡೆ, ಮುಂದ್ಗಡೆ ಹಸು ಕಟ್ತಾರೆ, ಸ್ಮೆಲ್ ಬಂದಿದೆ.
ವಾಸನೆ ಬಂದಿದೆ ನಾನು ನೋಡಿರೋದೇನು. ಸ್ಮೆಲ್ ಬಂದಿದೆ ಅಂತ ನೋಡಿರೋದೇನು. ಅವರು ಹೋಗಲ್ಲ ಡೈಲಿ.
ಮಾಡಿ ಮಾಡಿ.
ಏ ನೋಡಿ.
ನಾನು ನಿಮ್ಮ ಮೇಡಮ್ ಅವ್ರೇನು ಬಂಗಾರಪೇಟೆ ಅಕ್ಕಪಕ್ಕ ಊರುಗಳೆಲ್ಲ.
ಆ ಕಡೆ ಆಂಧ್ರ,
ಆಂಧ್ರ ಮೇಡಮ್, ಇದು ಲಾಸ್ಟ್ ಅಲ್ಲಿ ಕರ್ನಾಟಕ ಬಾರ್ಡ್ರು.
ಇವರೇ ಲಾಸ್ಟ್ ಇರೋದು. ಅಲ್ಲಿ ಪಕ್ಕದಲ್ಲಿ ಆಂಧ್ರ ತಾನೆ.
ಆ ಕಡೆ ಇರೋದೆಲ್ಲ ಆಂಧ್ರ.
ಆಂಧ್ರದವ್ರು ಬಂದು ಇದೇ ಇಲ್ಲೇ.
ಅದೇ ಮ್ಯಾಮ್ ನಾನು ಹೇಳ್ತಿರೋದು, ಅವ್ರದ್ದು ಅದೇ ಮನೆ ಅಂತ ಹೆಂಗ್ ಗೊತ್ತಾಗುತ್ತೆ?
ಎಲ್ಲ ಇರೋದು.
ಎಲ್ಲ ಊರವ್ರೆ, ಎಲ್ಲ ಊರವ್ರೆ, ಬೇರೆ ಎಲ್ಲ ಎಲ್ಲ ಊರಲ್ಲೇ ಹುಡುಕ್ಬೇಕಷ್ಟೇ, ಬೇರೆ.
ಹಾ. ಊರಲ್ಲಿ.
ನಮಗೆ ಬೆಳಗ್ಗೆ ಹೇಳಿದ್ರು ಸ್ಮೆಲ್ ಬಂದಿರೋದ್ರಿಂದ. ಇದು ಗೊತ್ತಾದ ಬಂದು 2-3 ದಿವಸ ಆಗಿತ್ತು. ಆ ಸ್ಮೆಲ್ ಬಂದಮೇಲೆ ನಮ್ಗೆ ಗೊತ್ತಾಗಿರೋದು. ಅದಕ್ಕೆ ನಾವು ಇನ್ಫಾರ್ಮೇಷನ್ ಕೊಟ್ಟಿದ್ದು.
ಘಟ್ಟಮಾದಮಂಗಲ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಅಧ್ಯಕ್ಷೆ ರೋಜಾ ಅಧಿಕೃತವಾಗಿ ಅಧಿಕಾರವನ್ನು ಇಂದು ಸ್ವೀಕರಿಸಿದರು. ಈ ವೇಳೆ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹರಿಕೃಷ್ಣ, ದಿವಂಗತ ನಾರಾಯಣ ರೆಡ್ಡಿಯವರ ಅಳಿಯ ಶ್ರೀರಾಮ್ ರೆಡ್ಡಿ, ಸದಸ್ಯರಾದ ಪ್ರಭು, ಮುರಳಿ, ಪುರುಷೋತ್ತಮ ರೆಡ್ಡಿ, ಬ್ಯಾಟರಾಯನಹಳ್ಳಿ ಬಾಬು ಹಾಗೂ ಇತರರು ಹಾಜರಿದ್ದರು.
ಎಲ್ಲೋ ಕ್ಷೇತ್ರ ಬಂತು ಪೇಪರ್ ಪೆನ್ನು. ಪಂಚಾಯತ್
ಮೇಡಮ್, ಸ್ವಾಗತ ಮಾಡ್ಬಿಡ್ರಿ.
ಒಂದ್ ನೋಟ್ಬುಕ್.
ಮಾತಾಡ್ತಾನಮ್ಮ.
ಸ್ಟಾಫ್ ಎಲ್ಲ ಬನ್ನಿ.
ಸ್ಟಾಪ್
ಗಣೇಶನ ಜ್ವರ ಬಂದ್ಬಿಟ್ಟು.
ಇರು ಇರು ಇರು.
ನಮ್ಮ ಗ್ರಾಮ ಪಂಚಾಯತಿ ಘಟ್ಟಮಾದಮಂಗಲ ಗ್ರಾಮ ಪಂಚಾಯತಿಗೆ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಮತಿ ರೋಜಾರವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇಷ್ಟು ದಿನ ಯಾವ ರೀತಿ ಗ್ರಾಮ ಪಂಚಾಯತಿಯ ಒಂದು ಆಡಳಿತ ಸುಗಮವಾಗಿ ನಡ್ಕೊಂಡು ಹೋಗ್ತಿತ್ತೋ ಅದೇ ರೀತಿನೂ ಸಹ ನಡ್ಕೊಂಡು ಹೋಗಕ್ಕೆ ಅನುವು ಮಾಡಿಕೊಡಬೇಕಾಗಿ ಮತ್ತು ನಾವು ಸಹ ಸಹಕಾರವನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳ್ತಾ ಸ್ವಾಗತವನ್ನ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡಮ್ಮ. ಹರಿ, ಸ್ವಲ್ಪ ಹಂಗೆ ಒಳಗಡೆಗೆ.
ಪಟ್ಕೋ ಪೆನ್ನು.
ನಮ್ಮ ಶಾಸಕರ ಅಪ್ಪಣೆ ಮೇರೆಗೆ ಅಧ್ಯಕ್ಷ ಚುನಾವಣೆ ಮೊನ್ನೆ ನಡೆಯಿತು. ಎರಡನೇ ಮೂರನೇ ಅವಧಿಗೆ ಈ ನಮ್ಮ ಶಾಸಕರ ಅಪ್ಪಣೆ ಮೇರೆಗೆ ಮೂರನೇ ಅವಧಿಗೆ ರೋಜಾ ಅಶೋಕ್ ಅವ್ರನ್ನ ಶಾಸಕರೇ ಸೂಚಿಸಿದ್ದು, ಎಲ್ಲ ಒಮ್ಮತವಾಗಿ ಎಲ್ಲ ಸದಸ್ಯರು, ಎಲ್ಲ ನಾಯಕರು ಘಟಮಾಧ್ಯಮದಲ್ಲಿ ಎಲ್ಲ ಒಮ್ಮತವಾಗಿ ರೋಜಾ ಅವ್ರನ್ನ ಇನ್ನ 27ನೇ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಇವಾಗ ಪೂಜೆ ಇಟ್ಕೊಂಡಿದ್ದೀವಿ. ಆ ಪೂಜೆ ಕಾರ್ಯಕ್ರಮಕ್ಕೆ ಎಲ್ಲಾ ಸದಸ್ಯರು, ಎಲ್ಲ ಮುಖಂಡರು ಹಾಜರಾಗಿದ್ದು ಸುಗಮವಾಗಿ ಪೂಜೆ ಎಲ್ಲ ನೆರವೇರಿಸಿಕೊಂಡು ಹೋಗಿದ್ದಾರೆ. ಇದಕ್ಕೋಸ್ಕರ ಎಲ್ಲರಿಗೂ ಶುಭಾಶಯ ಕೋರ್ತಾ ಇದ್ದೀನಿ.
ಪಂಚಾಯತಿ 2020-24 ನಡೀತಾ ಇದೆ. ಅರ್ಧ ಒಂದು ಪೀರಿಯಡಲ್ಲಿ ಒಂದು 5 ವರ್ಷದಲ್ಲಿ ಎರಡು ಪೀರಿಯಡ್ ಅರ್ಧ ಅವಧಿ ಕಳೆದಿದೆ, 2.5 ತಿಂಗಳ ವರ್ಷ ಆಗಿದೆ. ಕ್ಯಾಟಗಿರಿ ಬಂತು. ಇದಕ್ಕೆ ಮುಂಚೆ ಜನರಲ್ ಅಲ್ಲಿ ಇಬ್ಬರು ಚೇರ್ಮನ್ಗಳಾಗಿದ್ರು. ಇವಾಗ ಕ್ಯಾಟಗಿರಿ ಬಂದಾಗ ಇಬ್ಬರು ಚೇರ್ಮನ್ಗಳು. ಈ ಲಾಸ್ಟ್ವರೆಗೂ 2026ರವರೆಗೂ ರೋಜಾ ಅಶೋಕ್ ಅವರು ನಮ್ಮ MLA madam ಅವರಿಂದ ಆಯ್ಕೆಯಾಗಿ ಪಂಚಾಯತಿಯಲ್ಲಿ ಕರೆಕ್ಟಾಗಿ ನೆರವೇರಿಸ್ಕೊಂಡು ಹೋಗ್ಬೇಕಂತ ಕೊಡ್ತಾರೆ.
ಗ್ರಾಮ ಪಂಚಾಯತಿ ಅಧ್ಯಕ್ಷರನ್ನು ಆಯ್ಕೆ ಮಾಡಿದ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರಿಗೂ ಮತ್ತು ಮುಖಂಡರಿಗೂ ಹಾಗೂ KGF ತಾಲೂಕಿನ MLA madam Roopakala madam ಅವರಿಗೂ ಧನ್ಯವಾದಗಳು.
President number vice chairman.
ನಮ್ಮ ಮಿಸಸ್ಸು ಪ್ರೆಸಿಡೆಂಟಾಗಿ ನಮ್ಮ ಹಳ್ಳಿಗಳಿಗೆ ಒಳ್ಳೆ ಕೆಲಸಗಳನ್ನು ನಾವು ಮಾಡಬೇಕಾಗಿ ಎಲ್ಲ ಹಳ್ಳಿಗಳಲ್ಲಿ ನೀರು ಮತ್ತು ಕರೆಂಟು ಮತ್ತು ಚರಂಡಿಗಳು ಸ್ವಚ್ಛತೆಯನ್ನು ಕ್ಲೀನಾಗಿ ನೋಡ್ಕೋಬೇಕು ನಾವು. ಹಾಗೆ ಪಂಚಾಯತಿಯಲ್ಲಿ ಬರುವ ಸದಸ್ಯರಿಗೂ ಮತ್ತು ಮೆಂಬರ್ಗಳಿಗೂ ಊರಿನ ಜನರಿಗೂ ಒಳ್ಳೆಯ ಕೆಲಸಗಳನ್ನು ಮಾಡ್ತೀವಿ.
ಆಮೇಲೆ
ಅವ್ರಿಗೆ ಏನೇ ತೊಂದರೆ ಇದ್ದರೂ ಕೂಡ ಅವ್ರಿಗೆ ಹಿರಿಯರು ಮತ್ತು ವಿದ್ಯುತ್ ಇವಾಗ ಮತ್ತು ಚರಂಡಿ ಕ್ಲೀನ್ ಮಾಡೋದು ಮತ್ತು ಊರಿನ ಸಮಸ್ಯೆ ಏನಿದ್ರು ಕೂಡ ಪರಿಹಾರ ಎಲ್ಲ ಇದು ಮಾಡೋದು.
ಡ್ರೈನೇಜ್ ಇಲ್ಲಿ.
கிராம பஞ்சாயத்து இன்னைக்கு புதுசாக தேர்ந்தெடுத்துருக்காங்க ரோஜா அவங்க. ரோஜா அவங்க நம்ம எம்எல்ஏ மூலிமா அவங்க செலெக்ஷன் பண்ணி அவங்க இதுக்காக நாங்கள் அந்த காங்கிரஸ்க்காக எப்போ நாங்கள் ஒற்றுமை வந்து இந்த கெட்மான் பஞ்சாயத்தை நாங்கள் காப்பாற்றுவோம், அந்த உறுதி நாங்கள் கொடுக்குறோம். அதே போல் இந்த ஊர் இந்த கிராமத்தில் எந்த ஒரு கஷ்டம் இல்லாத நாங்கள் எல்லாம் ஒற்றுமை வந்து ஒரு தாய் பிள்ளைங்க போல நாங்கள் பாடுபட்டு உங்கள் பேர் எம்எல்ஏ பேரும் நம்ம காங்கிரஸ் பேரும் கண்டிப்பாக காப்பாற்றுவோம். இந்த கெட்மான் பஞ்சாயத்து நாங்கள் எப்போ நிலநிறுத்தி நல்ல வேலைகளை செய்து எப்பவுமே உங்கள் பேர் கெடாத நாங்கள் காப்பாற்றுவோம் என்று கூறி எல்லாருக்கும் இந்த இருக்கிற பஞ்சாயத்து மெம்பர்களுக்கும் லீடருக்கும் எம்எல்ஏவுக்கும் நம்ம நாராயண ரெட்டி இந்த நேரத்தில் நாங்கள் நினச்சிக்கின்னு உங்களெல்லாம் நினச்சிக்கின்னு கேஸ் மூலியமாக நினச்சிக்கின்னு எல்லாருக்கும் நன்றி சொல்லி நாங்கள் உறுதியாக இந்த காங்கிரஸுக்கு பாடுபடுவோம் என்ற நன்றியை தெரிவித்துக் கொள்கிறோம்.
ನಮ್ಮ ಕಾಂಗ್ರೆಸ್ಸು KS Muniyappa ಅವರು, ರೂಪಾ ಮೇಡಮ್ ಅವರು, ಈ ಘಟನಾ ಗ್ರಾಮ ಪಂಚಾಯಿತಿ 80 నుంచి కాంగ్రెస్ సపోర్ట్ చేస్తా ఉన్నాము. ఊర్లంతా అభివృద్ధి చేస్తూ ఉన్నాము.